ನಮಸ್ಕಾರ ಗಜಲ್ ಪ್ರಿಯರಿಗೆ. ನಾನು ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಗಜಲ್ಗಳ ಗುಚ್ಛದ ಕಾರ್ಯಕ್ರಮದ ಹನ್ನೊಂದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮ್ಮ ಮುಂದೆ ಈ ಸಂಚಿಕೆಯಲ್ಲಿ ಮೊಘಲ್ ಸಾಮ್ರಾಟದ ಕೊನೆಯ ಅರಸ, ದುರಂತ ಅರಸ ಬಹದ್ದೂರ್ ಶಾ ಜಫರ್ ಅವರು ರಚಿಸಿದ ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಅದರ ಜೊತೆಗೆ ಅದರ ರೂಪಾಂತರ ಮತ್ತು ಅದೇ ಹಿನ್ನೆಲೆಯಲ್ಲಿ ರಚಿಸಿದಂತಹ ನನ್ನ ಸ್ವಂತ ಕನ್ನಡ ಗಜಲನ್ನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊಘಲ ಸಾಮ್ರಾಟ ಕೊನೆಯ ಅರಸ, ಮೊಘಲ್ ಸಾಮ್ರಾಜ್ಯದ ಕೊನೆಯ ಅರಸ ಬಹದ್ದೂರ್ ಶಾ ಜಫರ್. ತಮಗೆಲ್ಲ ಅವರ ಇತಿಹಾಸ ಗೊತ್ತಿದೆ. ಬ್ರಿಟಿಷರ ಒಂದು ಆಡಳಿತಕ್ಕೆ ಒಳಗಾದಾಗ ಅವರ ಪೂರ್ವಜರು ಏನು ಅಧಿಕಾರ, ಐಶ್ವರ್ಯ, ಆರಾಮ, ವೈಭವ ಏನು ಅನುಭವಿಸುತ್ತಿದ್ದರು, ಆ ಎಲ್ಲದರಿಂದನೂ ಬಹದ್ದೂರ್ ಶಾ ಜಫರ್ ವಂಚಿತರಾಗ್ತಾರೆ. ಕೊನೆಗೂ ಬ್ರಿಟಿಷರನ್ನ ಹೊಡೆದೋಡಿಸುವ ಸಲುವಾಗಿ ಒಂದು ಸಂಘಟಿತ ಅವರ ವಿರುದ್ಧ ಒಂದು ಯುದ್ಧನ್ನು ಘೋಷಿಸ್ತಾರೆ. ಅದರಲ್ಲಿಯೂ ಸಫಲ ಆಗದೆ ಅವರನ್ನ ಬ್ರಿಟಿಷ್ ಸರ್ಕಾರವು ಬಂಧಿಸುತ್ತದೆ. ಇಂಥ ಒಂದು ದುರಂತ ನಾಯಕನ ಜೀವನ ಕೊನೆಗಳಿಗೆಯಲ್ಲಿ ಹೇಗೆ ಸಾಗಿತು ಅನ್ನೋದನ್ನ ಅವರು ತಮ್ಮ ಗಜಲ್ಗಳ ಮುಖಾಂತರ ಅದನ್ನು ವಿವರಣೆ ನೀಡಿರ್ತಾರೆ. ಆ ಗಜಲ್ಗಳಲ್ಲಿ ಒಂದಾದ ಗಜಲ್ ಇವತ್ತು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊಘಲ್ ಸಾಮ್ರಾಜ್ಯದ ಕೊನೆಯ ದುರಂತ ನಾಯಕ ಸಮ್ರಾಟ ಬಹದ್ದೂರ್ ಶಾ ಜಫರ್ ಅವರು ಬ್ರಿಟಿಷರ ಒಂದು ಸೆರೆಮನೆಯಲ್ಲಿ ವಾಸವಾಗುವಂತಹ ಸ್ಥಿತಿ ನಿರ್ಮಾಣವಾಗ್ತದೆ. ತಮ್ಮೆಲ್ಲ ವೈಭವಗಳನ್ನು, ಸಂಬಂಧಗಳನ್ನೆಲ್ಲ ಕಳೆದುಕೊಂಡು ಹೋಗ್ತಾರೆ. ಎಂತಹ ಒಂದು ಯಾತನೆಯ ಬದುಕನ್ನ ಜೀವಿಸಿದರು ಅನ್ನೋದನ್ನ ಅವರು ಅದನ್ನ ಅಕ್ಷರಗಳಲ್ಲಿ ಜೀವಂತವಾಗಿ ಗಜಲ್ ರೂಪದಲ್ಲಿ ಬಿಟ್ಟು ಹೋಗ್ಯಾರ. ಅದೇ ಒಂದು ಗಜಲನ್ನ ಇವತ್ತು ತಾನು ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ಗಜಲದ ಹಿನ್ನೆಲೆ ಹೀಗಿದೆ. ಸಮಯ, ಸಂದರ್ಭ, ಸ್ಥಿತಿ ಬದಲಾದಾಗ ಮನುಷ್ಯನ ಬದುಕಿನಲ್ಲಿ ಎಲ್ಲವೂ ಪ್ರತಿಕೂಲ ಆಗುವುದು ಸಹಜ. ಆದರೆ ಜಗದ ಸಾಮಾನ್ಯ ಅದನ್ನೇ ಜಗದ ಸಾಮಾನ್ಯ ವ್ಯವಹಾರ ಎನ್ನುವರು. ಅದನ್ನೇ ಜಗದ ಸಾಮಾನ್ಯ ವ್ಯವಹಾರ ಎನ್ನುವರು. ವ್ಯಕ್ತಿಗೆ ಕೆಟ್ಟ ಕಾಲ ಒದಗಿ ಬಂದಾಗ ಅವನ ಸುತ್ತಮುತ್ತಲ ಪರಿಸರ ಮತ್ತು ಜನರು ಬದಲಾಗುವರು. ಯಾರೊಂದಿಗೆ ಸುಲಭವಾಗಿ ಮಾತನಾಡುತ್ತಿದ್ದೆವೋ, ಕೂಟಗಳಲ್ಲಿ ಸೇರುತ್ತಿದ್ದೆವೋ, ತಾಳ್ಮೆಯಿಂದ ವರ್ತಿಸುತ್ತಿದ್ದರೋ, ಅವೆಲ್ಲವೂ ಕೆಟ್ಟ ಕಾಲದಲ್ಲಿ ವ್ಯತಿರಿಕ್ತವಾಗುವು ಮತ್ತು ಮನೆಯ ವಾತಾವರಣ, ಆರೋಗ್ಯ, ಸಂಬಂಧಗಳು ಅಸ್ತವ್ಯಸ್ತವಾಗುವು. ವ್ಯಕ್ತಿಗೆ ಅಪರಾಧಿ ಪಟ್ಟ ಅಪರಾಧಿ ಎಂಬ ಹಣೆಪಟ್ಟ ಬಂದಾಗ ಮತ್ತಷ್ಟು ಅವನಿಂದ ಜನರು ದೂರ ಸರಿಯುವರು. ಇದುವೇ ಬದುಕಿನ ಸತ್ಯ. ನಾನು ತಮ್ಮ ಮುಂದೆ ಸಾದರಪಡಿಸುತ್ತಿರುವಂತಹ ಬದ್ದುಸಾ ಜಫರ್ ಅವರ ಗಜಲವು ಒಂಬತ್ತು ಸೇರುಗಳನ್ನು ಒಳಗೊಂಡಿದೆ. ಮೊದಲೇ ಸೇರದ ಮೊದಲೇ ಮಿಶ್ರ ಹೀಗೆ ಶುರುವಾಗ್ತಿದೆ. ಬಾತ್ ಕರ್ಣಿ ಮುಜೆ ಮುಷ್ಕಿಲ್, ಬಾತ್ ಕರ್ಣಿ ಮುಜೆ ಮುಷ್ಕಿಲ್, ಕಭಿ ಐಸಿ ತೋ ನಾ ಥಿ, ಕಭಿ ಐಸಿ ತೋ ನಾ ಥಿ, ಜೈಸಿ ಅಬ್ ಹೈ ತೇರಿ ಮೆಹಫಿಲ್, ಜೈಸಿ ಅಬ್ ಹೈ ತೇರಿ ಮೆಹಫಿಲ್, ಕಭಿ ಐಸಿ ತೋ ನಾ ಥಿ, ಕಭಿ ಐಸಿ ತೋ ನಾ ಥಿ. ಈ ಮೊದಲನೇ ಶೇರ್ನಲ್ಲಿ ಅಂದರೆ ಮತ್ಲಾದಲ್ಲಿ ಮುಷ್ಕಿಲ್ ಮೆಹಫಿಲ್ ಅನ್ನೋದೇನಿದೆ ಅದು ಕಾಫಿಯಾ ಇದೆ. ಕಭಿ ಐಸಿ ತೋ ನಾಥಿ ಏನಿದೆ ಇದು ರದೀಫ್ ಇದೆ. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸುವೆ. ಮಾತಾಡಿಸಲು ಎನಗೆ ಹೀಗೆ ತೊಂದರೆ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಮಾತಾಡಿಸಲು ಎನಗೆ ಹೀಗೆ ತೊಂದರೆ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಇಂದು ಇದ್ದಂತೆ ನಿನ್ನ ಒಳಾಂಗಣವೇ, ಇಂದು ಇದ್ದಂತೆ ನಿನ್ನ ಒಳಾಂಗಣವೇ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಜಫರರ ಗಜಲದ ಎರಡನೇ ಸೇರ್ ಹೀಗಿದೆ. ಲೇ ಗಯಾ ಚೀನ್ ಕೆ ಕಾಮ್, ಲೇ ಗಯಾ ಚೀನ್ ಕೆ ಕಾಮ್, ಆಸ್ತಿರ ಸಬ್ರ ಓ ಖರಾರ್, ಆಸ್ತಿರ ಸಬ್ರ ಓ ಖರಾರ್, ಬೇಖರಾರಿ ತುಜೆ ಆಯಿ ದಿಲ್, ಬೇಖರಾರಿ ತುಜೆ ಆಯಿ ದಿಲ್, ಕಭಿ ಐಸಿ ತೋ ನಾ ಥಿ, ಕಭಿ ಐಸಿ ತೋ ನಾ ಥಿ. ಇಲ್ಲಿ ದಿಲ್ ಏನಿದೆ ಅದು ಕಾಫಿಯಾ ಇದೆ. ಕಭಿ ಐಸಿ ತೋ ನಾಥಿ ಇದು ರದೀಫ್ ಇದೆ. ಅದನ್ನೇ ನಾನು ಹೀಗೆ ರೂಪಾಂತರಿಸಿರುವೆ. ಯಾರು ಕಸಿದು ಒಯ್ದರು, ಯಾರು ಕಸಿದು ಒಯ್ದರು ಇಂದು ನಿನ್ನ ತಾಳ್ಮೆ, ಇಂದು ನಿನ್ನ ತಾಳ್ಮೆ, ತಾಳ್ಮೆಗೆಟ್ಟ ಹೃದಯವೇ, ತಾಳ್ಮೆಗೆಟ್ಟ ಹೃದಯವೇ, ನೀ ಹೀಗೆ ಎಂದಿಗೂ ಇದ್ದಿಲ್ಲ, ನೀ ಹೀಗೆ ಎಂದಿಗೂ ಇದ್ದಿಲ್ಲ. ಇಲ್ಲಿ ಹೃದಯವೇ ಕಾಫಿಯಾ ಇದೆ, ಹೀಗೆ ಎಂದಿಗೂ ಇದ್ದಿಲ್ಲ, ಇದು ರದೀಫ್ ಇದೆ.
ಜಫರರ ಗಜಲದ ಮೂರನೇ ಸೇರ್ ಹೀಗಿದೆ. ಉಸ್ಕಿ ಆಂಖೋಂ ನೆ ಉಸ್ಕಿ ಆಂಖೋಂ ನೆ ಖುದಾ ಜಾನೆ ಕಿಯಾ ಕ್ಯಾ ಜಾದೂ, ಖುದಾ ಜಾನೆ ಕಿಯಾ ಕ್ಯಾ ಜಾದೂ, ಕಿ ತಬಿಯತ್ ಕಿ ತಬಿಯತ್ ಮೀರ್ ಮಾಯಿಲ್, ಕಿ ತಬಿಯತ್ ಮೀರ್ ಮಾಯಿಲ್, ಕಭಿ ಐಸೆ ತೋ ನಾ ಥಿ, ಕಭಿ ಐಸೆ ತೋ ನಾ ಥಿ. ಅದನ್ನೇ ಕನ್ನಡದಲ್ಲಿ ರೂಪಾಂತರ. ದೇವರೇ ಬಲ್ಲ ಅವಳ ಕಂಗಳು, ದೇವರೇ ಬಲ್ಲ ಅವಳ ಕಂಗಳು ಏನು ಮಾಟ ಮಾಡಿದವು, ಏನು ಮಾಟ ಮಾಡಿದವು. ಎನ್ನ ಒಲವಿನ ಆರೋಗ್ಯವೇ, ಎನ್ನ ಒಲವಿನ ಆರೋಗ್ಯವೇ, ನೀ ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ನೀ ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಈ ಗಜಲ್ನಲ್ಲಿ, ಆ, ಜಫರರ ಗಜಲ್ನಲ್ಲಿ ಮಾಯಿಲ್ ಏನಿದೆ ಇದು ಕಾಫಿಯಾ ಇದೆ, ಕಬಿ ಐಸಾ ತು ನಥಿ ಏನಿದೆ ಇದು ರದೀಫ್ ಇದೆ. ಇನ್ನ ನನ್ನ ಕನ್ನಡದ ರೂಪಾಂತರದಲ್ಲಿ ಆರೋಗ್ಯವೇ ಅನ್ನೋದು ಕಾಫಿಯಾ ಇದೆ, ಹೀಗೆ ನೀ ಎಂದಿಗೂ ಇದ್ದಿಲ್ಲ ಅನ್ನೋದು ರದೀಫ್ ಇದೆ. ಜಫರರ ಗಜಲದ ನಾಲ್ಕನೇ ಸೇರ್. ಅಕ್ಷ ಎ ರುಕ್ಸಾರಣೆ, ಅಕ್ಷ ಎ ರುಕ್ಸಾರಣೆ ಕಿಸ್ಕೆ ಹೈ ತುಜೆ ಚಮಕಾಯ, ಕಿಸ್ಕೆ ಹೈ ತುಜೆ ಚಮಕಾಯ, ತಬ್ ತುಜ್ಮೆ ತಬ್ ತುಜ್ಮೆ ಮಹಾ ಎ ಕಾಮಿಲ್, ಮಹಾ ಎ ಕಾಮಿಲ್, ಕಭಿ ಐಸಿ ತೋ ನಾ ಥಿ, ಕಭಿ ಐಸಿ ತೋ ನಾ ಥಿ. ಕಾಮಿಲ್ ಏನಿದೆ ಇದು ಕಾಫಿಯಾ ಇದೆ, ಕಭಿ ಐಸಿ ತೋ ನಾಥಿ ಏನಿದೆ ಇದು ರದೀಫ್ ಇದೆ. ಇಲ್ಲಿ ಈ ಒಂದು ಶೇರದ ರೂಪಾಂತರ ನಾ ಹೀಗೆ ಮಾಡಿರುವೆ. ನಿನ್ನ ಹೊಳಪು ಹೆಚ್ಚಿದ್ದು ಯಾರದು ಓ ಕನ್ನಡಿಯೇ, ನಿನ್ನ ಹೊಳಪು ಹೆಚ್ಚಿದ್ದು ಹೆಚ್ಚಿದ್ದು ಯಾರದು ಓ ಕನ್ನಡಿಯೇ, ಅಂದು ನಿನ್ನಲ್ಲಿ ಹುಣ್ಣಿಮೆ ಬೆಳಕೆ, ಅಂದು ನಿನ್ನಲ್ಲಿ ಹುಣ್ಣಿಮೆ ಬೆಳಕೆ, ನೀ ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ನೀ ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಇಲ್ಲಿ ನಾನು ಕಾಫಿಯಾ ಏನಿದೆ ಅಲ್ಲ, ಕಾಫಿಯಾ ಇದ್ದದ್ದನ್ನ ಒಂದು ದಪ್ಪಕ್ಷರದಿಂದ ತೋರಿಸಿದೆ. ಅದು ಜಫರರ ಗಜಲ್ದಲ್ಲಿನೂ ಆಗಿದೆ ಮತ್ತು ನಾನು ರೂಪಾಂತರಿಸಿದ ಗಜಲ್ದಲ್ಲಿನೂ ಈ ಕಾಫಿಯನ್ನ ನಾನು ದಪ್ಪಕ್ಷ ದಪ್ಪ ಅಕ್ಷರಗಳಿಂದ ತೋರಿಸಿದೆ. ಇನ್ನ ಹೀಗೆ ಎಂದಿಗೂ ಇದ್ದಿಲ್ಲ ಅನ್ನೋದೇನಿದೆ ಅಲ್ಲಿ ಕಬಿ ಐಸಿ ತೋ ನಾಥಿ ಏನಿದೆ ಇದು ಎರಡರಲ್ಲಿದು ಕಂಡುಬರುವಂತಹ ಇದು ರದೀಫ್ ಆಗಿದೆ. ಜಫರರ ಗಜಲದ ಐದನೇ ಶೇರ್ ಹೀಗೆ ಹೇಳ್ತಿದೆ. ಅಬ್ ಕಿ ಜೋ ರಾಹ್ ಮೊಹಬ್ಬತ್ ಮೇ, ಅಬ್ ಕಿ ಜೋ ರಾಹ್ ಮೊಹಬ್ಬತ್ ಮೇ ಉಠಾಯಿ ತಖಲೀಫ್, ಉಠಾಯಿ ತಖಲೀಫ್, ಸಖ್ತ್ ಹೋತಿ ಹಮೇ, ಸಖ್ತ್ ಹೋತಿ ಹಮೇ ಮಂಜಿಲ್, ಸಖ್ತ್ ಹೋತಿ ಹಮೇ ಮಂಜಿಲ್, ಕಭಿ ಐಸಿ ತೋ ನಾತಿ, ಕಭಿ ಐಸಿ ತೋ ನಾತಿ.
ಅದರ ಕನ್ನಡ ರೂಪಾಂತರ: ಇಂದಿನ ಪ್ರೇಮದ ಹಾದಿಯಲ್ಲಿ, ಇಂದಿನ ಪ್ರೇಮದ ಹಾದಿಯಲ್ಲಿ ಕಷ್ಟಗಳನ್ನು ಪಟ್ಟಿರುವೆ, ಕಷ್ಟಗಳನ್ನು ಪಟ್ಟಿರುವೆ. ಕಠಿಣ ಇತ್ತು ಮನೆ ನಮಗೆ, ಕಠಿಣ ಇತ್ತು ಮನೆ ನಮಗೆ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಜಫರರ ಗಜಲದ ಆರನೇ ಸೇರ್: ಫಾಯೆ ಫುಬಾನ್ ಫಾಯೆ ಫುಬಾನ್ ಕೊಯಿ ಜಿಂದಾನ್ ಮೇ, ಕೊಯಿ ಜಿಂದಾನ್ ಮೇ, ನಯಾ ಹೈ ಮಜ್ನೂನ್, ನಯಾ ಹೈ ಮಜ್ನೂನ್, ಆತಿ ಆವಾಜ್ ಎ ಸಲಾಸಿಲ್, ಆತಿ ಆವಾಜ್ ಎ ಸಲಾಸಿಲ್, ಕಭಿ ಐಸಿ ತು ನಾ ಥಿ, ಕಭಿ ಐಸಿ ತು ನಾ ಥಿ. ಅದರ ಕನ್ನಡ ರೂಪಾಂತರ: ಯಾವುದೇ ಜೈಲಿನಲ್ಲಿ ಸಾಯುವಾಗ, ಯಾವುದೇ ಜೈಲಿನಲ್ಲಿ ಸಾಯುವಾಗ ಹೊಸದಿದೆ ಮತ ಸಂದೇಹ, ಹೊಸದಿದೆ ಮತ ಸಂದೇಹ ಸಂದೇಹ, ಬರುವ ಬೇಡಿಗಳ ಸದ್ದುಗಳೇ, ಬರುವ ಬೇಡಿಗಳ ಸದ್ದುಗಳೇ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಗಜಲದ ಏಳನೇ ಸೇರ್ ಹೀಗೆ ಹೇಳ್ತಿದೆ: ನಿಗಾಹೆ ಯಾರ್ ಕೋ, ನಿಗಾಹೆ ಯಾರ್ ಕೋ ಅಬ್ ಕ್ಯೂ ಹೈ, ನಿಗಾಹೆ ಯಾರ್ ಕೋ ಅಬ್ ಕ್ಯೂ ಹೈ, ತಹಾಲುಫ್ I Dil, ತಹಾಲುಫ್ I Dil, ಓ ತೇರೆ ಹಾಲ್ ಸೆ, ಓ ತೇರೆ ಹಾಲ್ ಸೆ ಇಹಾಫಿಲ್, ಓ ತೇರೆ ಹಾಲ್ ಸೆ ಇಹಾಫಿಲ್, ಕಭಿ ಐಸಿ ತೋ ನಾ ಥಿ, ಕಭಿ ಐಸಿ ತೋ ನಾ ಥಿ. ಅದರ ಕನ್ನಡ ರೂಪಾಂತರ: ಓ ಮನವೇ, ಓ ಮನವೇ, ಸ್ನೇಹದ ಕಂಗಳಿಗೆ ಇಂದೇಕೆ ನಿರ್ಲಕ್ಷ್ಯತನ, ಸ್ನೇಹದ ಕಂಗಳಿಗೆ ಇಂದೇಕೆ ನಿರ್ಲಕ್ಷ್ಯತನ, ಅವು ನಿನ್ನ ಸ್ಥಿತಿ ನಿರ್ಲಕ್ಷಿಸಿವೆ, ಅವು ನಿನ್ನ ಸ್ಥಿತಿ ನಿರ್ಲಕ್ಷಿಸಿವೆ ನಿರ್ಲಕ್ಷಿಸಿವೆ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಗಜಲದ ಎಂಟನೇ ಶೇರ್ ಹೀಗೆ ಹೇಳ್ತಿದೆ: ಚಶ್ಮೆ ಚಶ್ಮ್ ಎ ಖಾತಿಲ್, ಚಶ್ಮ್ ಎ ಖಾತಿಲ್ ಮೀರ್ ದುಶ್ಮನ್ ಥಿ, ಚಶ್ಮೆ ಖಾತಿಲ್ ಮೀರ್ ದುಶ್ಮನ್ ಥಿ, ಹಮೇಶಾ ಲೇಕಿನ್, ಹಮೇಶಾ ಲೇಕಿನ್, ಜೈಸಿ ಅಬ್ ಹೋ ಗಯಿ, ಜೈಸಿ ಅಬ್ ಹೋ ಗಯಿ ಕಾತಿಲ್, ಜೈಸಿ ಅಬ್ ಹೋ ಗಯಿ ಖಾತಿಲ್, ಕಭಿ ಐಸಿ ತು ನಾ ಥಿ, ಕಭಿ ಐಸಿ ತು ನಾ ಥಿ. ಅದರ ಕನ್ನಡ ರೂಪಾಂತರ: ಕೊಲೆಗಾರನ ದೃಷ್ಟಿಯಲ್ಲಿ ನಾನು ಸದಾ ವೈರಿಯಾಗಿದ್ದೆ, ಕೊಲೆಗಾರನ ದೃಷ್ಟಿಯಲ್ಲಿ ನಾನು ಸದಾ ವೈರಿಯಾಗಿದ್ದೆ, ಆದರೆ ಇಂದು ಕೊಲೆಗಾರ ಆದಂತೆ, ಇಂದು ಕೊಲೆಗಾರ ಆದಂತೆ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ಹೀಗೆ ಎಂದಿಗೂ ಇದ್ದಿದ್ದಿಲ್ಲ. ಇಲ್ಲಿ ಜಫರರ ಈ ಸೇರಿನಲ್ಲಿ ಒಂದು ವಿಶೇಷತೆ ಏನಂದ್ರೆ, ಅದು ಪಾರ್ಸಿ, ಅರಬಿಕ್ ಮತ್ತು ಸಂಸ್ಕೃತ ಪದಗಳನ್ನು ಉರ್ದು ಪದಗಳೊಂದಿಗೆ ಬಳಸಿದೆ. ಅದೇ ಅದರದೊಂದು ವಿಶೇಷತೆ ಇಲ್ಲಿ ಅಂತ ಕಾಣ್ತಾ ಇದೆ. ಜಫರರ ಗಜಲದ ಕೊನೆ ಸೆ ಮಕ್ತಾ, ಅದರಲ್ಲಿ ಅವರು ತಮ್ಮ ನಾಮ ನಾಮಾಂಕಿತವನ್ನು ಬಳಸಿದ್ದಾರೆ, ಜಫರ್ ಅಂತಿದೆ. ಅದು ಶೇರ್ ಹೀಗೆ ಹೇಳ್ತಿದೆ: ಕ್ಯಾ ಸಬಾಬ್ ತೋ ಕ್ಯಾ ಸಬಾಬ್ ತೂ ಜೋ ಬಿಗಡ್ತಾ ಹೈ, ಕ್ಯಾ ಸಬಾಬ್ ತೂ ಜೋ ಬಿಗಡ್ತಾ ಹೈ, ಜಫರ್ ಸೆ ಹರ್ ಬಾರ್, ಜಫರ್ ಸೆ ಹರ್ ಬಾರ್, ಕ್ಯೂ ತೇರಿ ಹೂರ್, ಕ್ಯೂ ತೇರಿ ಹೂರ್ ಸಹಾ ಮಾಯಿಲ್, ಕ್ಯೂ ತೇರಿ ಹೂರ್ ಸಹಾ ಮಾಯಿಲ್, ಕಭಿ ಐಸಿ ತು ನ ಥಿ, ಕಭಿ ಐಸಿ ತು ನ ಥಿ. ಅದನ್ನೇ ನಾನು ಕನ್ನಡದಲ್ಲಿ ಹೀಗೆ ರೂಪಾಂತರಿಸಿದರೆ, ಏಕೆ ನೀ ಪ್ರತಿಸಲ, ಏಕೆ ನೀ ಪ್ರತಿಸಲ ಜಫರನಿಗೆ ಹಾನಿ ಮಾಡ್ತಿ, ಜಫರನಿಗೆ ಹಾನಿ ಮಾಡ್ತಿ, ನಿನ್ನ ದೇವ ಸ್ವಭಾವ, ನಿನ್ನ ದೇವ ಸ್ವಭಾವ ಹೀಗೇಕೆ ಹೀಗೆ ಎಂದಿಗೂ ಇದ್ದಿದ್ದಿಲ್ಲ, ಹೀಗೇಕೆ ಹೀಗೆ ಎಂದಿಗೂ ಇದ್ದಿಲ್ಲ. ತಮಗೆ ನಾನು ಹೇಳಿದ ಬಹದ್ದೂರ್ ಶಾ ಜಫರರ ಗಜಲದ ಹಿನ್ನೆಲೆಯಲ್ಲಿಯೇ ನನ್ನ ಕನ್ನಡ ಗಜಲನ್ನ ರಚಿಸಿರುವೆ. ಇಲ್ಲಿ ರದೀಫ್ ಮತ್ತು ಕಾಫಿಯಾ, ಕಾಫಿಯಾ ಏನಿದೆ ಅವನ ದಪ್ಪ ದಪ್ಪ ಅಕ್ಷರಗಳಿಂದ ತೋರಿಸಿದ್ದೇನೆ. ರದೀಫ್ ಹಾಗೆ ಎಂದಿನಂತೆ ಇದೆ. ನನ್ನ ಈ ಗಜಲದ ಮೊದಲೇ ಸೇರ್ ಹೀಗೆ ಹೇಳ್ತಿದೆ: ನಿನ್ನೊಂದಿಗೆ ಮಾತಾಡಲು, ನಿನ್ನೊಂದಿಗೆ ಮಾತನಾಡಲು ಅಡೆತಡೆಗಳು ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ, ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ. ಬಿಗು ವಾತಾವರಣವು ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ, ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ. ಇಲ್ಲಿ ಅಡೆತಡೆಗಳು, ವಾತಾವರಣವು, ಇದು ಕಾಫಿಯಾ ಇದೆ. ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ, ಇದು ರದೀಫ್ ಇದೆ. ಎರಡನೇ ಸೇರಿ ಹೇಳ್ತಿದೆ, ಕದ್ದು ಒಯ್ಯದಿರುವವರು, ಕದ್ದು ಒಯ್ಯದಿರುವವರು ಯಾರೋ ನಿನ್ನ ಮುಖದ ನಗು, ಕದ್ದು ಒಯ್ಯದಿರುವರು ಯಾರೋ ನಿನ್ನ ಮುಖದ ನಗು, ಮಾನಸಿಕ ಗಲಿಬಿಲಿಯು ಇಂದಿನಂತೆ ನಿನಗೆ ಇದ್ದಿದ್ದಿಲ್ಲ, ಇಂದಿನಂತೆ ನಿನಗೆ ಇದ್ದಿದ್ದಿಲ್ಲ. ಗಲಿಬಿಲಿಯು ಏನಿದೆ ಇದು ಕಾಫಿಯಾ ಇದೆ, ಇಂದಿನಂತೆ ನಿನಗೆ ಇದ್ದಿದ್ದಿಲ್ಲ, ಇದು ರದೀಫ್ ಇದೆ.
ಅದೇ ನನ್ನ ಗಜಲದ ಮೂರನೇ ಸೇರ್ ಹೀಗೆ ಹೇಳ್ತಿದೆ, ದೇವನೇ ಬಲ್ಲ ಅವಳ ಕಂಗಳು ಮಾಡಿದ ಮಾಟ, ದೇವನೇ ಬಲ್ಲ ಅವಳ ಕಂಗಳು ಮಾಡಿದ ಮಾಟ, ಮಾನಸಿಕ ತಳಮಳವು ಮಾನಸಿಕ ತಳಮಳವು ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ, ಇಂದಿನಂತೆ ಎನಗೆ ಇದ್ದಿದ್ದಿಲ್ಲ. ತಳಮಳವು ಇದು ಕಾಫಿಯ ಇದೆ, ಇಂದಿನಂತೆ ಎನಗೆ ಇದ್ದಿದ್ದು ರದೀಫ್ ಇದೆ. ಮುಂದಿನ ಸೇರಿಗೆ ಹೇಳ್ತಿದೆ, ಇಂದೇಕೋ ಕನ್ನಡಿ ಹೆಚ್ಚು ಹೊಳೆಯುತ್ತಿದೆ, ಇಂದೇಕೋ ಕನ್ನಡಿ ಹೆಚ್ಚು ಹೊಳೆಯುತ್ತಿದೆ, ತಿಂಗಳ ಬೆಳಕಿನ ಹೊಳಪು ತಿಂಗಳ ಬೆಳಕಿನ ಹೊಳಪು ಇಂದಿನಂತೆ ನಿನಗೆ ಇದ್ದಿದ್ದಿಲ್ಲ, ಇಂದಿನಂತೆ ನಿನಗೆ ಇದ್ದಿದ್ದಿಲ್ಲ. ಇಲ್ಲಿ ಹೊಳಪು ಏನಿದೆ ಇದು ಕಾಫಿಯ ಇದೆ, ಇಂದಿನಂತೆ ನಿನಗೆ ಇದ್ದಿದ್ದಿಲ್ಲ, ಇದು ರದೀಫ್ ಇದೆ. ಇನ್ನು ಮುಂದಿನ ಸೇರಿ ಹೀಗೆ ಹೇಳ್ತಿದೆ ಅದೇ ಗಜಲದ, ಪ್ರೇಮದ ಹಾದಿ ಅಷ್ಟೊಂದು ಸುಲಭ ಅಲ್ಲ, ಪ್ರೇಮದ ಹಾದಿ ಅಷ್ಟೊಂದು ಸುಲಭ ಅಲ್ಲ ಗೊತ್ತು ನಮಗೆ, ಇಷ್ಟೊಂದು ತಾಪತ್ರಯಗಳು ಇಷ್ಟೊಂದು ತಾಪತ್ರಯಗಳು ಇಂದಿನಂತೆ ನಮಗೆ ಇದ್ದಿದ್ದಿಲ್ಲ, ಇಂದಿನಂತೆ ನಮಗೆ ಇದ್ದಿದ್ದಿಲ್ಲ. ತಾಪತ್ರಯಗಳು ಇದು ಕಾಫಿಯ ಇದೆ, ಇಂದಿನಂತೆ ನಮಗೆ ಇದ್ದಿದ್ದಿಲ್ಲ, ಇದು ರದೀಫ್ ಇದೆ. ನನ್ನ ಗಜಲದ ಆರನೇ ಸೇರ್ ಹೀಗೆ ಹೇಳ್ತಿದೆ, ಅದೇ ಜೈಲಿನ ಸಾವು ಹೊಸ ಸಂದೇಹ ಹೊತ್ತು ತಂದಿದೆ, ಅದೇ ಜೈಲಿನ ಸಾವು ಹೊಸ ಸಂದೇಹ ಹೊತ್ತು ತಂದಿದೆ, ಬೇಡಿಗಳ ಹಿಂಸೆಯು ಇಂದಿನಂತೆ ನಮಗೆ ಇದ್ದಿದ್ದಿಲ್ಲ, ಬೇಡಿಗಳ ಹಿಂಸೆಯು ಇಂದಿನಂತೆ ನಮಗೆ ಇದ್ದಿದ್ದಿಲ್ಲ. ಹಿಂಸೆಯು ಇದು ಕಾಫಿಯ ಇದೆ, ಇಂದಿನಂತೆ ನಮಗೆ ಇದ್ದಿಲ್ಲ ಅಂತ ಇದೆ. ಇನ್ನು ಮುಂದಿನ ಸೇರ್ ಹೀಗೆ ಹೇಳ್ತಿದೆ, ಸ್ನೇಹದ ಕಂಗಳಿಗೆ ಇಂದೇಕೋ ನಿರ್ಲಕ್ಷ್ಯತನ ತಳೆದಿದೆ, ಸ್ನೇಹದ ಕಂಗಳಿಗೆ ಇಂದೇಕೋ ನಿರ್ಲಕ್ಷ್ಯತನ ತಳೆದಿದೆ, ಅವುಗಳಲ್ಲಿಯ ನಿರ್ಲಕ್ಷ್ಯವು ಅವುಗಳಲ್ಲಿಯ ನಿರ್ಲಕ್ಷ್ಯವು ಇಂದಿನಂತೆ ನಮಗೆ ತೋರಿದ್ದಿಲ್ಲ, ಇಂದಿನಂತೆ ನಮಗೆ ತೋರಿದ್ದಿಲ್ಲ. ನಿರ್ಲಕ್ಷ್ಯವು ಕಾಫಿಯ ಇದೆ, ಇಂದಿನಂತೆ ನಮಗೆ ತೋರಿದ್ದಿಲ್ಲ, ಇದು ರದೀಫ್. ಮುಂದಿನ ಸೇರ್ ಹೀಗೆ ಹೇಳ್ತಿದೆ, ವೈರಿಯ ದೃಷ್ಟಿಯಲ್ಲಿ ನಾವು ಸದಾ ಅಪರಾಧಿಗಳೇ, ವೈರಿಯ ದೃಷ್ಟಿಯಲ್ಲಿ ನಾವು ಸದಾ ಅಪರಾಧಿಗಳೇ, ಅವನ ವೈರತ್ವವು ಇಂದಿನಂತೆ ನಮಗೆ ತೋರಿದ್ದಿಲ್ಲ, ಅವನ ವೈರತ್ವವು ಇಂದಿನಂತೆ ನಮಗೆ ತೋರಿದ್ದಿಲ್ಲ. ವೈರತ್ವವು ಇದು ಕಾಫಿಯ ಇದೆ, ಇಂದಿನಂತೆ ನಮಗೆ ತೋರಿದ್ದಿಲ್ಲ, ಇದು ರದೀಫ್. ಇನ್ನ ಕೊನೆಯ ಸೇರ್ ಅಂದ್ರೆ ನನ್ನ ಈ ಗಜಲ್ ಕೂಡ ಒಂಬತ್ತು ಸೇರುಗಳನ್ನು ಒಳಗೊಂಡಿದೆ. ಇದು ನನ್ನ ಆ ಗಜಲದ ಒಂಬತ್ತನೇ ಅಂದ್ರೆ ಕೊನೆಯ ಸೇರು ಹೀಗಿದೆ, ಅಂದ್ರೆ ಮಕ್ತ. ಇದು ಹೀಗೆ ಹೇಳ್ತಿದೆ, ಯಾತಕ್ಕಾಗಿ ಪದೇ ಪದೇ ನಿನಗೆ ಪೀಡಿಸುತ್ತಿದೆ, ಯಾತಕ್ಕಾಗಿ ಪದೇ ಪದೇ ನಿನಗೆ ಪೀಡಿಸುತ್ತದೆ ಅರ್ಜುನ, ತಾಳ್ಮೆಯ ನಿನ್ನ ಸ್ವಭಾವವು ತಾಳ್ಮೆಯ ನಿನ್ನ ಸ್ವಭಾವವು ಇಂದಿನಂತೆ ಹೀಗೆ ಇದ್ದಿದ್ದಿಲ್ಲ, ಇಂದಿನಂತೆ ಹೀಗೆ ಇದ್ದಿದ್ದಿಲ್ಲ. ಸ್ವಭಾವವು ಇದು ಕಾಫಿಯಾ ಇದೆ. ಇಂದಿನಂತೆ ಹೀಗೆ ಇದ್ದಿದ್ದು ರದೀಫ್ ಇದೆ. ಇದು ಜಾಫರ್ ಬಹದ್ದೂರ್ ಶಾ ಜಫರರ ಒಂದು ಗಜಲಿನ ತಮಗೆ ಹೇಳಿದ್ದೆ. ಆ ಗಜಲದ ಹಿನ್ನೆಲೆಯನ್ನೇ ಆಧಾರವಾಗಿ ಇಟ್ಕೊಂಡು ನಾನು ಅದೇ ಒಂದು ಶೈಲಿಯಲ್ಲಿ ಈ ಗಜಲನ್ನು ಇಟ್ಟು ತಮ್ಮ ಮುಂದೆ ಹಾಜರುಪಡಿಸಿರುತ್ತೇನೆ. ಗಜಲ್ ಪ್ರಿಯರೇ, ನಾನು ತಮಗೆ ಬಹದ್ದೂರ್ ಶಾ ಜಫರರ ಗಜಲನ್ನು ಸಾದರಪಡಿಸಿರುವೆ, ಜೊತೆಗೆ ಇದರ ರೂಪಾಂತರವನ್ನು ಮತ್ತು ಅದೇ ಹಿನ್ನೆಲೆಯಲ್ಲಿ ನನ್ನ ಭಾವನೆಗಳನ್ನು ಆಧಾರವಾಗಿಟ್ಟುಕೊಂಡು ರಚಿಸಿದಂತಹ ನನ್ನ ಕನ್ನಡ ಗಜಲನ್ನು ಕೂಡ ತಮ್ಮ ಮುಂದೆ ಹೇಳಿರುವೆ, ಪಠಣ ಮಾಡಿರುವೆ, ಸಾದರಪಡಿಸಿರುವೆ. ತಾವು ದಯವಿಟ್ಟು ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡುವುದನ್ನು ಮರೆಯಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬಹದ್ದೂರ್ ಶಾ ಜಫರರ ಮತ್ತೊಂದು ಗಜಲನ್ನು ಮತ್ತೊಂದು ಮುಂದಿನ ಸಂಚಿಕೆಯಲ್ಲಿ ನಾನು ತಮಗೆ ತರುತ್ತೇನೆ. ಮತ್ತೆ ಸಿಗೋಣ. ವಂದನೆಗಳು.